ಕ್ಷಮೆ ಇರಲಿ, ನೀವು ನಾಲ್ಕನೇ ಹಾಡನ್ನು ಇವಾಗ ರೆಡಿ ಮಾಡಿ.
ಸ್ವಲ್ಪ ಸರ್, ಹೇಳಿ, ಇವತ್ತು ಕಾರ್ಯಕ್ರಮ ಏನಿದೆ?
ಎಲ್ ಎಲ್ರಿಗೂ ನಮಸ್ಕಾರ. ನಾನು ಲಯನ್ ಡಾಕ್ಟರ್ ಜಿ ಮೋಹನ್, ಆ, ಜಿಲ್ಲಾ ಅಧ್ಯಕ್ಷರು, I mean ಜಿಲ್ಲಾ ಜಿಲ್ಲಾ ರಾಜ್ಯಪಾಲರು, District three one seven A. ಇಲ್ಲಿ ಈ ವರ್ಷ ನಮ್ಮದು ಕ್ಯಾಬಿನೆಟ್ ಪ್ರೆಸೆಂಟೇಷನ್ ಒಂದು ಬರ್ತದೆ. ಪ್ರತಿ ವರ್ಷ ನಾವು ಮಾಡ್ತೀವಿ. It's like whoever in the cabinet officers we install today in their own position. ನಮ್ಮ ನಮ್ಮ ನಮ್ಮದು ಒಂದು ದೊಡ್ಡ ಸಮಸ್ಯೆ ಇದು. We have lot of diversification, like Z C, R C, club ಎಲ್ಲ ಇರ್ತದೆ. ಅವರು ಅವರವರ ಪೊಸಿಷನಲ್ಲಿ ನಾವು ಇವತ್ತು ಪದಗ್ರಹಣ ಮಾಡ್ತೀವಿ ನಾವು. That's idea. ಈಗ today we we are joining together with thousand plus Lions here. It's a celebration for us. Not only that, this year we have lot of plans for service activities. ನಮ್ದು ಏನಂದರೆ, ನಮ್ಮ ಗ್ಲೋಬಲ್ ಕಾಸ್ ಒಂದು ಎಂಟಿದೆ. ಡಯಾಬಿಟಿಸ್ ಆಗಲಿ, ಯೂತ್ ಆಗಲಿ, ಒಂದು ಎಂಟಿದೆ. ಅದರಲ್ಲಿ ನಮ್ಮದು ಎರಡು ಸೇರಿಸಿದ್ವಿ ನಾವು ಈಗ ಈ ವರ್ಷ. ಅದು ಒಂದು ಆರ್ಮಿ ಆರ್ಮಿ ಮಾರ್ಟಿಯರ್ಸ್ ಫ್ಯಾಮಿಲಿ ಇದ್ದಾರಲ್ಲ, ಅವ್ರಿಗೆ ಸಹಾಯ ಮಾಡೋ ಒಂದು ಉದ್ದೇಶದಿಂದ ಅದು ಒಂದು ತೊಗೊಂಡಿದ್ವಿ. ಅದು ಬಿಟ್ಟು ಎಜುಕೇಷನ್. ಅದು ಎಜುಕೇಷನ್ ಏನಂದರೆ, ಒಂಬತ್ತನೇ ಕ್ಲಾಸ್, ಹತ್ತನೇ ಕ್ಲಾಸ್ ಇದ್ದಾರಲ್ಲ, ಆ ಹುಡುಗರಿಗೆ ಮೋಟಿವೇಶನ್ ಮಾಡೋಣ ಅಂತ. ಅದರಲ್ಲೂ ಸರ್ಕಾರಿ ಶಾಲೆ ಮಕ್ಕಳಿಗೆ, ಅದರಲ್ಲೂ ರೂರಲ್ ಸ್ಕೂಲಲ್ಲಿರುವ ರೂರಲ್ ಸ್ಕೂಲಿರುವ ಮಕ್ಕಳಿಗೆ ನಾವು ಏನು ಹೇಳೋದು, we want to motivate them. So the main idea is we go there, talk to them, motivate them, give them some awards, cash prize ಆಗಿರ್ಬೋದು, ಅವಾರ್ಡ್ಸ್ ಏನಾಗಿರ್ಬೋದು. ಅವರು if they go score eighty marks ಇಷ್ಟು, ಏಯ್ಟಿ ಫೈವ್ ಮಾರ್ಕ್ಸ್ ತೊಗೊಂಡ್ರೆ ಇಷ್ಟು, ನೈಂಟಿ ಮಾರ್ಕ್ಸ್ ತೊಗೊಂಡ್ರೆ ಲ್ಯಾಪ್ಟಾಪ್ ಕೊಡ್ತೀವಿ ಅಂತ ನಾವು ಪ್ರಾಮಿಸ್ ಮಾಡ್ತೀವಿ. ಈ ದಿನ we actually invited twenty students who crossed ninety percent. ನಾವೇನೋ ಅಂದ್ಕೊಂಡ್ಬಿಟ್ಟಿದ್ದೀವಿ ರೂರಲ್ ಸ್ಕೂಲಿಂದ ಏನಂತ, ಬಟ್ ಸಿಟಿ ಸ್ಕೂಲ್ಗಿಂತ ರೂರಲ್ ಸ್ಕೂಲಿಗೆ ಚೆನ್ನಾಗಿ ಓದ್ತಾರೆ ಮಕ್ಕಳು. ನೈಂಟಿ ಪರ್ಸೆಂಟ್ ತೊಗೊಂಡಿದ್ದಾರೆ. ಒಂಬತ್ತು, ಒಂದೇ ಒಂದು ಸ್ಕೂಲಲ್ಲಿ ಒಂಬತ್ತು ಮಕ್ಕಳು ನೈಂಟಿ ಪರ್ಸೆಂಟ್ ಮೇಲೆ ತೊಗೊಂಡಿದ್ದಾರೆ. ಅವರು ಬರ್ತಾ ಇದ್ದಾರೆ. ಅವರಿಗೆಲ್ಲ ನಾವು ಲ್ಯಾಪ್ಟಾಪ್ ವಿತರಣೆ ಮಾಡ್ತಾ ಇದ್ವಿ ಈ- ಈ- ಈ ವರ್ಷ, ಈ- ಈ- ಈ ದಿನ. ಈಗ ಮೂರುವರೆಗೆ ನಾವು will be starting it.
ಅದು ಬಿಟ್ಟು ನಮ್ದು ಇನ್ನೊಂದು ಏಮ್ ಆರ್ಮಿ ಮಾರ್ಟಿಯರ್ಸ್ ಫ್ಯಾಮಿಲಿಗೆ ಅವ್ರಿಗೆ ಏನೇನು ಸಪೋರ್ಟ್ ಬೇಕೋ ಅದನ್ನು ಮಾಡೋಣ ಅಂತ ಪ್ರಯತ್ನ ಮಾಡಿದ್ದೀನಿ. ನನಗೆ ತುಂಬ ಇಷ್ಟ ಈ ಪ್ಯಾಷನ್. ಇದೆರಡು ಮಕ್ಕಳು ಮತ್ತು ಆರ್ಮಿ ಪರ್ಸನ್ ತುಂಬ ಇಷ್ಟ ನನಗೆ. ಯಾಕಂದರೆ ಅವರು ನಮ್ಮ ದೇಶದಾಗ ದುಡಿತಾರೆ. ಇನ್ನೊಬ್ಬ ನಮ್ಮ ದೇಶ ಚೆನ್ನಾಗಿರ್ಬೇಕು, ಅವರು ಬರಬೇಕು, ಮುಂದೆ ಬರಬೇಕು, ಈ ಒಳ್ಳೆ ನಾಯಕನಾಗಿ ಬರಬೇಕು ಅವನು. ಸೊ ಎರಡು ನಾವು ಮಾಡ್ಕೋದ್ರೆ it will be, I mean, society will be good. The ಆ ಐಡಿಯಾದಲ್ಲಿ ಮಾಡ್ತಾಯಿದ್ವಿ.
ಇವತ್ತು ಜಿಲ್ಲಾ ಘಟಕದ ಅಧ್ಯಕ್ಷರು ಕೂಡ ನೇಮಕ ಮಾಡ್ತಿದ್ದೀರಿ.
ಅದೇ ಅದೇ ಎಲ್ಲ ಜಿಲ್ಲೆಗೆ ಅದೇ ನಮ್ಮ ನಮ್ಮದು ಅದೇ ಹೇಳ್ತಾ ಇದೀನಲ್ಲ, ನಮ್ಮದು ವೇರಿಯಸ್ ಇದೆ. ನಮ್ಮದು ಒಂದು ಹೈರಾರ್ಕಿ ಇದೆ ಲಯನ್ಸ್ ಕ್ಲಬ್ಬಲ್ಲಿ. ಇದು ಹೇಗೆಂದರೆ ಡಿಸ್ಟ್ರಿಕ್ಟ್ ಕ್ಲಬ್ ಬಂದಿರ್ತದೆ, ಡಿಸ್ಟ್ರಿಕ್ಟ್ ಕ್ಲಬ್ ಬಂದಿರ್ತದೆ, ಅದ್ರ ಮೇಲೆ ಝೋನ್ ಚೇರ್ಪರ್ಸನ್ ಒಬ್ಬರು ಬರ್ತಾರೆ, ಅದು ಅವ್ರಿಗೆ ಒಂದು ಮೂರು ಕ್ಲಬ್ ಇರ್ತದೆ. ಅದ್ರ ಮೇಲೆ ಒಂದು ರೀಜನ್ ಚೇರ್ಪರ್ಸನ್ ಇರ್ತಾರೆ, ಅವರು ಹತ್ತು ಹನ್ನೆರಡು ಕ್ಲಬ್ ಇರ್ತದೆ. ಅದ್ರ ಮೇಲೆ ವೇರಿಯಸ್ ಕಮಿಟಿ, ಸರ್ವಿಸ್ ಕಮಿಟಿ, ಆ ಥರ ಎಲ್ಲ ಕಮಿಟಿ ಇರ್ತದೆ. ಅವರು ಫಂಕ್ಷನ್ ಮಾಡ್ತಾರೆ. ನಮ್ಮ ಏಮ್ ಏನಂದ್ರೆ ಲೋ ಲೆವೆಲ್ ಪೀಪಲ್, ನಾವು ವೈಟ್ ಕಾಲರ್ ಜಾಬ್ ಎಲ್ಲ ನಮ್ಮದು. We go underneath, ನಾವೇ ಹೋಗಿ ಕೆಳಗೆ ಇಳಿದು ಕೆಲಸ ಮಾಡುವಂಥ ಒಂದು ಲಯನ್ಸ್ ಸಂಸ್ಥೆ ಇದು. ಅದರಿಂದ ಸುಮಾರು ಜನರಿಗೆ ಅನುಕೂಲ ಆಗ್ತಾಯಿದೆ. ಇನ್ನು ಕೇಳಿದರೆ ಹೋದ ವರ್ಷ ನನ್ನ ಲೆಕ್ಕ ಬೇಕಾದರೆ ಹದಿಮೂರು ಸಾವಿರ ಮೂರು ಸಾವಿರ ಯೋಚನೆ ಮಾಡ್ಕೊಳ್ಳಿ, ಇಂಟು ಒಂದು ಐವತ್ತು ಲೆಕ್ಕ ಮಾಡಿದ್ರು ಅಷ್ಟೊಂದು ಜನಕ್ಕೆ ನಾವು ರೀಚ್ ಆಗಿದ್ವಿ. ಅದು ಸ ಕೆಳಮಟ್ಟದಲ್ಲಿ ನಾವು ಮಾಡೋದು ಯಾವುದು ಒಂದು ತ ಒಂದು I camp ಆಗಲಿ, ಬ್ಲಡ್ ಕ್ಯಾಂಪ್ ಆಗಲಿ, ಎಲ್ಲ ಆ ಥರ ಒಂದು ಮಾಡಿ ವರ್ಕ್ ಮಾಡ್ಕೊಳ್ತೀವಿ. ನಮ್ಮದೇ ಆದ ಪರ್ಮನೆಂಟ್ ಪ್ರಾಜೆಕ್ಟ್ಗಳು ಸುಮಾರುಗಳಿವೆ. ನಮ್ಮದು I West I hospital ಒಂದಿದೆ, ಅದೊಂದು ದೊಡ್ಡ ಹಾಸ್ಪಿಟ್ಲು. ಈ ಏನೇನು ಬೇಕೋ ಎಲ್ಲ ಫೆಸಿಲಿಟಿ ಅಲ್ಲಿ ಅವೈಲೇಬಲ್ ಫಾರ್ I hospital ಅದು. ಅದೇ ಥರ ನಮ್ಮ ಹತ್ರ ಪರ್ಮನೆಂಟ್ ಸುಮಾರಿದೆ, ಸುಮಾರು ಸ್ಕೂಲ್ಗಳಿವೆ, ಎಲ್ಲ ಚೆನ್ನಾಗಿ ನಡೀತಾ ಇದೆ, ಏನು ಪ್ರಾಬ್ಲಮ್ ಇಲ್ಲ. ಈ ಈ ದಿನ ನಾವು we are inviting ಹದಿನಾಲ್ಕು ಆರ್ಮಿ ಪರ್ಸನಲ್ ಇನ್ವೈಟ್ ಮಾಡ್ತಾ ಇದ್ವಿ. ಅದರಲ್ಲಿ ಒಂಬತ್ತು ಮಾರ್ಟಿಯರ್ಸ್ ಫ್ಯಾಮಿಲಿ, ಅವರು ಅವ್ರ ಫ್ಯಾಮಿಲಿ ಬರ್ತಾ ಇದೆ. ಅದು ಬಿಟ್ಟು ಅಂಕೆ I mean injury ಆಗಿದ್ರು ಅವರೆಲ್ಲ ಬರ್ತಾಯಿದ್ದಾರೆ. ಅವ್ರಿಗೆ ನಾವು ಕ್ಯಾಶ್ ಪ್ರೈಸು ವೇದಿಕೆ ಮೇಲೆ ಕರೆದು ಅವ್ರನ್ನ ಹಾನರ್ ಮಾಡಿ ಅವ್ರಿಗೆ ಕಳಿಸ್ತಾ ಇದ್ದೀವಿ. ಇದು ನಮ್ಮ ಏನದು ಕರ್ತವ್ಯ ಅಂತ ಹೇಳಲ್ಲ, it's our duty ಅಂತ ಹೇಳ್ಬೋದು ನಾವು, ಅಲ್ವಾ? ಅದೇ ಸರ್, ನನ್ನ ಹೆಸರು ಲಯನ್ ಡಾಕ್ಟರ್ ಜಿ ಮೋಹನ್ ಅಂತ. ನಾನು ಇದರಲ್ಲಿ ಒಂದು ಹದಿನೇಳು ವರ್ಷ ಆಯಿತು ನಾನು ಲಯನ್ಸ್ ಕ್ಲಬ್ ಸೇರಿ. ಈಗ ಜಿಲ್ಲಾ ರಾಜ್ಯಪಾಲರಾಗಿ ನೇಮನ ಮಾಡಿದ್ದೀನಿ. So thank you, thank you for everything. ಇನ್ನೇನಾದ್ರು ಬೇಕಾ?